ಇಲ್ಲೇ
ಏ ಬೇಡವ, ನಮ್ಮ ಮನ್ಯಾಗ ನೋಡಿದ್ರೆ ನಮ್ಮ ಬಾಯಿ ಬಡಿತಾಳ ನಮ್ಮನ್ನ.
ಗೌಡ್ರ ಅಲ್ರಿ, ನಾ ಅಯ್ಯೋ ಗೌಡ್ರ, ನಾ ಹೇಳೋದ್ರ ಕೇಳ್ರಿ.
ಏ ಬೇಡ ಬೇಡ, ಏ ಬೇಡ, ಏ ಹಾ ಹೇಳ್ರಿ ಹೇಳ್ರಿ ಹೇಳ್ರಿ.
ಬರೇ ಖರೀದಿಗೆ ಬಂದೀವಿ, ಖರೀದಿ ಆಗಿಲ್ಲ ಇನ್ನು.
ಹಾ ಖರೀದಿ ಮಾಡಿಬಿಟ್ಟಂದ್ರ ಧಾರವಾಡ ಇದ್ರ ಮುತ್ತಾರ ಗುಡಿ ನಾ ಏನ್ ಮಾಡ್ಲಿ ಹೇಳ.
ಈಗ
ಹಾ
ದೊಡ್ಡ ಕರೆಕ್ಟ್ ಹೈಟು ಪರ್ಸನಾಲಿಟಿ.
ಕಣ್ಣಾಗ ಕಣ್ಣಾಗ ಲವ್ ಆಗೈತಿ.
ಈ ಬಂಧನ ನೀ ಏನು ಸೀರೆ ತೊಂದ್ರೆ ಜಂಪರ್ ಪ್ರಿಯನ?
ಆಯ್ ನಮ್ಮ ತಂಗಿನ ಕೊಡಲ್ಲ.
ಅವ ಏನು ನಿನಗೆ ಈಡಾಗಲ್ತೋ, ಬಗಲ ಇಟ್ಕೊಂಡ್ ಬಾವು ಅಂತ ಹೋಗ್ಬಿಡು ಊರಿಗೆ. ಈಗ ರಾಜು ಅವರು ನಮ್ಮ ಪಲ್ವಿ ಅವರಿಗೆ ಪ್ರಪೋಸ್ ಮಾಡ್ತಾರ.
ಹಾ
ಯಾಕ್ರಿ ಸರ್ ಮಾಡ್ಸೋಣ್ರಿ?
ಬೇಡ. ಓಯ್
ನೀವು ಹೆಂಗ ಅಂತೀರಿ ಹಂಗ?
ಅವ್ರಿಗೆ ಮಾಡ್ತೀನಿ ಪ್ರಪೋಸ್,
ಓ ಮೈ ಗಾಡ್,
ಗೌಡ್ರಿಗೆ.
ಬರ್ರಿ.
ಓಕೆ ಓಕೆ, ದಾನದಲ್ಲಿ ಶ್ರೇಷ್ಠ ಸಮಾಧಾನ.
ಏ ರಾಜು ತಡಿ, ಏ ನೀ ಹಿಂಸರಿ, ಏ ಹಿಂಸರಿ ಗೌಡ್ರ ಇದಾದ ಬರ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲ ಇಲ್ಲ, ಏ ಅಣ್ಣ, ಗೌಡ್ರಿ ಅಲ್ಲ, ಗೌಡ್ರಿಗೆ ಒಂದ್ ಎರಡು ಅಪರ್ರೆ ಕೊಡು.
ನಾ ಹೇಳೋದ್ ಪುರ ಕೇಳ್ತೇನೆ, ಭಗವಂತ ಭೂಮಿಗೆ ಬರ್ಬೇಕಾದ್ರ ಅವ್ರವ್ರಿಗೆ ಅದ ಜೋಡಿ ಅಂತ ಕಳಿಸ್ಬಿಟ್ಟಿರ್ತಾನ. ಈಡು ಜೋಡು ಈಗ ಬರಬ್ಬರಿ ಆತ. ಸುಳ್ಳ ರಾಜು ಗಂಡು ಬಿದ್ದಿದ್ದು ನಾವ್ ಇಟ್ಟೋತನ. ರಾಜು ಇದು ನಿನ್ನ ಪಾಲಿಗಿಲ್ಲ, ಗೌಡ್ರದಾತ.
ಯಪ್ಪ ನಮ್ಮನ್ನ ಜೋಡಿ ಮಾಡಿ ನಮ್ಮ ಮನ್ಯಾಗ ಹೊರಗೆ ಹಾಕ್ಸ್ಬೇಕತ್ತೆ ನೀ. ಹಾ ನೀ ಬಾರಿ ಅದು ಬಿಡ ನೀ.
ಚಿಗವ ಬಂದೆ ಎಂಬೆ? ಇಲ್ಲ, ಚಿಗವ್ರು ಬಂದಿಲ್ಲ ಅನ್ಸುತ್ತ. ಏನ್ ಮಾತಾಡ್ಸ್ತಿ ಮಾತಾಡ್ಸ, ನಮ್ ಕಾಕರ್ ಬಂದಾರ ನೋಡು. ಏ ಮೈಕ್ ಕೊಡ್ರಿ ಈಕಿಗೆ. ಹೊಲ ಭಾಳ ಐತಂತ ನೋ ಕಾಕಂದ, ಬರೇ ಕಾಪಿನ ಹೊಲ.
ಹಲೋ.
ನೀವು ಒಟ್ಟು ಆ ಕಲ್ಯಾಣ ಕೊಟ್ಟು ಒಂದ್ 2-2 ಎಕರೆ ಕೊಡ್ರಿ.
ನಾವು ಹುಡುಗರು ಲವ್ ಮಾಡೋದು ಬಿಟ್ಟಿವಿ, ಏನಿದ್ರು.
ಹಾ ಬರೇ ಮುದುಕರು ನನಗೆ ಆತಾತ ಸರಿ. ಇಲ್ಲೇ
ಏ ಬೇಡವ, ನಮ್ಮ ಮನ್ಯಾಗ ನೋಡಿದ್ರೆ ನಮ್ಮ ಬಾಯಿ ಬಡಿತಾಳ ನಮ್ಮನ್ನ.
ಗೌಡ್ರ ಅಲ್ರಿ, ನಾ ಅಯ್ಯೋ ಗೌಡ್ರ, ನಾ ಹೇಳೋದ್ರ ಕೇಳ್ರಿ.
ಏ ಬೇಡ ಬೇಡ, ಏ ಬೇಡ, ಏ ಹಾ ಹೇಳ್ರಿ ಹೇಳ್ರಿ ಹೇಳ್ರಿ.
ಬರೇ ಖರೀದಿಗೆ ಬಂದೀವಿ, ಖರೀದಿ ಆಗಿಲ್ಲ ಇನ್ನು.
ಹಾ ಖರೀದಿ ಮಾಡಿಬಿಟ್ಟಂದ್ರ ಧಾರವಾಡ ಇದ್ರ ಮುತ್ತಾರ ಗುಡಿ ನಾ ಏನ್ ಮಾಡ್ಲಿ ಹೇಳ.
ಈಗ
ಹಾ
ದೊಡ್ಡ ಕರೆಕ್ಟ್ ಹೈಟು ಪರ್ಸನಾಲಿಟಿ.
ಕಣ್ಣಾಗ ಕಣ್ಣಾಗ ಲವ್ ಆಗೈತಿ.
ಈ ಬಂಧನ ನೀ ಏನು ಸೀರೆ ತೊಂದ್ರೆ ಜಂಪರ್ ಪ್ರಿಯನ?
ಆಯ್ ನಮ್ಮ ತಂಗಿನ ಕೊಡಲ್ಲ. ನಾವೊಬ್ಬ
ಅವೇ ನಮ್ಮದು ಧಾರವಾಡದ ತತ್ವ ಐತಿ.
ನಿಮ್ಮ ತಂಗಿನ ಮೊದಲು ಆಗಂಗಿಲ್ಲವ, ನೀ ಏನು ಈ ಏರಿಯಾ ಕನಸು ಕಟ್ಟಿರ್ಬೇಕ್ರಿ, ನಾ ಮೊದಲು ಆಗ.
ಏನು
ವಾಟ ಮದುವೆ ಇಲ್ಲ ನಮ್ಮ ಕಡೆ.
ಹಾ ಡೈರೆಕ್ಟ್.
ಹಾ ನಿಮ್ಮ ತಂಗಿ ಕನಸು ಬಾ ಕಟ್ಟಿರ್ಬೇಕು, ನನಗೆ ಕೊಡ್ಬೇಕಂತ ಮೊದಲು ನಾ ಆಗಂಗಿಲ್ಲ.
ನಮ್ಮ ಗೌಡ್ರು ಶ್ರೀರಾಮಚಂದ್ರ ಇದ್ದಂಗ.
ನಿಮ್ಮ ಕಾಕ ಶ್ರೀರಾಮಚಂದ್ರ, ಈಗ ಶ್ರೀರಾಮಚಂದ್ರ ನೋಡು.
ಆದ್ರೂ ಐ ಮೌನ ಇಡೀ ಊರಿಗೆ ಕಿಂಗ್ ಮೇಕರ್ ನಮ್ಮ ಕಾಕ.
ಮತ್ ಬಾಜು ಕದೀವಿ
ಏನ ಅವಾಗ ಅವಾಗ ಏನಾರ ಇಟ್ಟಿಟ್ ಮಾಡ್ತಿರ್ತಾನ ಅಟ್ಟ.
ಅಲ್ಲ.
ರಾಜು ನಿನ್ನ ಬಿಡುಗಡೆ ಇಲ್ಲಿದೆ
ಅಕ್ಕ, ಮಾವು ಚಲೋ ಅದಾನ.
ಹೌದಲ್ಲ?
ಹೆಸರು ಹೇಳು ಮಾವಂದು.
ಗೌಡ್ರ ಹೇಳ್ರಿ.
ಏನು?
ಹೆಸರು ಕೇಳ್ರಲ್ಲ ನೀವ, ಯಾರು ಕೇಳ್ತೀರ ಅಲ್ಲಿ ಹುಡುಗರು ಹೇಳ್ತಾರ, ನಾ ಯಾಕೆ ಕೇಳ್ಬೇಕು?
ಏ ಗೌಡ್ರ ಹೆಸರೇನೋ? ಏ ರಾಜ
ಕೇಳಿ ಹುಡುಗರ ಹೆಸರು ಹೇಳ್ರಿ.
ರುದ್ರಗೌಡ ಬಿರಾದಾರ.
ರುದ್ರಗೌಡ್ರ.
ರುದ್ರಗೌಡ.
ಏ ಏಯ್ ಚಂದ ಹೇಳ.
ಅಕ್ಕ, ರುದ್ರಗೌಡ ಮಾವ.
ಹಾ ಏ ಇದನ್ನ ಬಂದ್ ಮಾಡ್ರಿ.
ಅಕ್ಕ, ನೀವು ಒಡಪಾಕಿ ಹೇಳಬೇಕು, ಇಬ್ರು ಒಡಪಾಕಿ ಹೇಳಬೇಕು.
ಈಗ ಗೌಡ್ರು ಪಲ್ವಿ ಪ್ರಪೋಸ್ ಮಾಡ್ತಾರ.
ಹಾ
ಸುಮ್ಮ ಅನ್ಕೋರಿ, ರಿಯಲ್ ಅಲ್ಲ, ಸುಮ್ಮ ಒಂದು ಮಜಾಕ್, ಹೌದಿಲ್ಲ?
ಹಾ ಹಾ ಹ್ಞೂ
ಬೇ ಅಮ್ಮ ಮಾಸ್ಕ್ ಅದ, ಏ ಟಾವೆಲ್ ತೆಗಿ ಬೇ ಮುದುಕಿ, ಕರನ್ ಹೋಗಿ ಬೇಸಿ ಈಗ ಮತ್ತೆ ಬೇಸೇ ಇಲ್ಲನ. ಈಗ ಗೌಡ್ರು ಪಲ್ವಿಗೆ ಹ್ಯಾಂಗ ಪ್ರಪೋಸ್ ಮಾಡ್ತಾರೆ? ಹೆಂಗೆ ಪ್ರಪೋಸ್ ಮಾಡ್ತಾರಪ್ಪ ಅಂದ್ರ ಡಾಕ್ಟರ್ ರಾಜ್ಕುಮಾರ್ ಅವರು ಭಾರತಿಗೆ ಪ್ರಪೋಸ್ ಮಾಡ್ದಂಗೆ ಇರ್ಬೇಕು.
ಹೆಂಗ? ಪಾರ್ವತಿಗೆ.
ಏ ನೀ ಸರಿ ಬೈ, ನಿನ್ ಪಾಳೆ ದೂರ ಸರಿನು, ನೀ ಅಲ್ಲಿ ಮೀರಾ ಮಾವನ ಹತ್ರ ಹೋಗಿ ನೀ.
ಏ ಎರಡು ಮಾಲೆ
ಬರೇ ಎಲ್ಲರಿಗೆ ಮಾವ ಅನ್ಕೊಂತ, ಏಯ್ ಒಬ್ರಿಗೆ ಅನ್ನ ಅನಸ್, ಏಯ್ ಬಂದರಿಗೆಲ್ಲ ಮಾವ ಅನ್ನತ್ತಾನೆ ಎಲ್ಲರಿಗೂ. ಪಾಪ ಏನು ಅನ್ಬೇಕ? ಏಯ್ ನಾವ್ ಎಲ್ಲಿ ಹೋಗೋಣ, ಮಠಕ್ಕೆ ಹೋಗೋಣ, ನಾವು ಮಾವ ಅನಸ್ಕೋತೀವಪ್ಪ.
ನಾವಾರ ನಾವು ಏನು ಅವ್ಗೆ ಯಾರಿಗೂ ಅಣ್ಣ ತಗೋ ಅಣ್ಣ.
ಏ ನೀ ಯಾರಿಗೇನಲ್ ತೋ, ಮನಗಂಡ ಊರಾಗ ಕಬ್ಬಿನೊಲ ಇದ್ದಾರಿಗೆ ಮಾವ ಅನ್ನೋದ್ ನೀ. ಈಗ ಗೌಡ್ರು ಪಲ್ವಿ ಪ್ರಪೋಸ್ ಮಾಡ್ತಾರ, ನೀ ಮೊದಲು ಮಾಡ, ಲೇಡೀಸ್ ಫಸ್ಟ್.
ಏನಂದಿಲ್ಲ ಹೆಸರು?
ರುದ್ರಗೌಡ್ರ ಬಿರಾಧಾರ್ ಸಾಕೆನ್ ಸಾರ್ವಾಡ್. ಹಾ ಹಾ ತಡಿ ನಿನಗ. ಏ ರಾಜು ಬೈಲ್ ಜಲ್ದಿ ಬೈಲ್, ಪಟ್ನ ಬೈ, 2 ನಿಮಿಷ ಪಟ್ನ. ಏ ಬಾರ, ಏಯ್ ಅವನ ಕೈ ಕೊಡು ಹೂವ, ಅವ ಮಾಡಿ ತೋರಿಸ್ತಾನ ನೋಡಿ ಲಕ್ಷ್ಮಿಗೆ, ಹಂಗೆ ಮಾಡಿ ತಡಿ.
ಆಯ್ ಬ್ಯಾಡ ಬ್ಯಾಡ.
ಏ ಅವಿ, ಏಯ್ ರಿಯಲ್ ಅಲ್ಲ, ರೀಲ್ ರೀಲ್ ತೋಯ್ಲ ಪಚ್ಚ.
ಬೇಡ ನಮ್ಮ ಬ್ಯಾಡ ಅವಿ ಬ್ಯಾಡ, ನಮ್ಮ ತಂಗಿನ ಕೊಡಲ್ಲ.
ಒಮ್ಮೆ ಲಕ್ಷ್ಮಿಗೆ ತಮ್ಮ ನೇಂದ್ರಿಲ್ಲ ಈಗ ಅವ ತಮ್ಮ ಇಲ್ಲಿ ತೋಯ್ಲ್ ರಾಜೋನ್ ಮೊಣಕಾಲೂರಿ ಪ್ರಪೋಸ್ ಮಾಡಿ ಪಟ್ನ, ಒಳ್ಳೆ ಅವಕಾಶ. ಹಾ ಈಕೆ ಪಲ್ವಿ ಅನ್ಕೋ. ಹಾ ನೀನು ಬರೇ ಹೂವು ಕೊಡು, ನಾ ಹಾಡು ಹಾಡ್ತೀನಿ ಕಾಂಬಿನೇಷನ್. ಹಾ
ಅರಿಯದ ಪ್ರೀತಿ ಮರಿಯದ ಸ್ನೇಹ ಹರಿದು ಹೋಗುವ ಹಾಳೆಯ ಮೇಲೆ ಏನೊಂದು ಬರೆಯಲು Lakshmi.
ಆ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಭವ.
I love you,
ಏಯ್ ಇದು ಹಾಡು ಸಾಟಲ್ಲಿಲ್ಲಪ್ಪ ಅಣ್ಣ, ಇನ್ನೊಂದ್ಸರಿ ಒನ್ಸ್ ಮೋರ್. ಹಾ ಬರೇ ಹೂವು ಆಟ ಕೊಣ್ಣಿ, I love you ಅಟ್ಟ ಹೇಳ.
I love you Lakshmi.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಓಕೆ, ಒಮ್ಮೆ I love you, I love you too
ಅಕ್ಕ ಏನಾರ ಹೇಳು, ನೀನೇ ಹೇಳು.
ಅನ್ಲಿಲ್ಲ ಅಂದ್ರೆ ಪಗಾರ್ ಕಟ್.
Thank you ಅಣ್ಣ.
ಅಣ್ಣ
ಆ ನೋಡ, ನಾ
ಅಣ್ಣ ಅಂದಳಲು
ಕೊಂದು ಒಗದಳಲ್ಲ.
ನಾನು ಯಾಕೆ ತಲೆ ಕೆಡಿಸಂತಿ?
ಸಮಾಧಾನ ಮಾಡು,
ಏ ಹಿಂದಲ್ಲ, ಮುಂದೆ ಇಲ್ಲೇ ಇಲ್ಲೇ ಐತೆ ಹಾಲ್ಟ್.
ಸಮಾಧಾನ ಮಾಡು.
ಇನ್ನೋಡಿ ತಳ್ಯಾಕ, ಇನ್ನೋಡಿ ತಳ್ಯಾಕ. ಓಕೆ, ಪಟ್ನ ಮಾ, ಟೈಮ್ ಇಲ್ಲ. ಆಲೆ 2:30 ಮುಂಜಾನೆ ಮದುವೆ ಕಾರ್ಯಕ್ರಮ ಐತಿ.
ಹೂವ ಹೂವ
ಹೂವ
ಇಡಿಪ ಮೈಕ್ ಹಿಡಿ ಇದನ್ನ. ಮುಂದೆ ನಿಮ್ಮ ಕಾರ್ಯಕ್ರಮ ಚಾಲೂ ಮಾಡ್ಬರ್ರಿ ಹಿಡ್ರಿ.
ಕೊಡಬೇ ಪಟ್ನ.
ಏ ಬೇಡ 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 ಬೇಡ.
ಅವೇ ನೀ ಕೊಡ್ಲಿಲ್ಲ ಅಂದ್ರೆ ಪಗಾರ ಕೊಡ್ಸೋದಿಲ್ಲ ನೋಡ್.
ಹೇಳ್ತೇನೆ.
ಹಾ ಹೇಳ, ಕೊಡಪ ಇಟ್ಟು ಹೇಳು ರುದ್ರಗೌಡ್ರು.
ಸೂಟು ಬುಟ್ಟು ಹಾಕಿರ್ಬೇಕು,
ಅಯ್ಯೋ ಆಗೋದ ಇಲ್ಲ ಅವು.
ಸೂಟು ಬುಟ್ಟು ಹಾಕಿರ್ಬೇಕು, ಕುರ್ಚೆ ಮೇಲೆ ಸೂಟು ಬುಟ್ಟು ಹಾಕಿರ್ಬೇಕು, ಕುರ್ಚೆ ಮೇಲೆ ಕುಂತಿರ್ಬೇಕು, ಧಾರವಾಡಕ್ಕಿ ನೋಡಿರ್ಬೇಕು, ಹುಬ್ಬಳ್ಳಿಕ್ಕಿನ ಬಿಟ್ಟಿರ್ಬೇಕು, ಗಜೇಂದ್ರಗಡ
ಪಲ್ವಿನ ಬಾಂಕ್ ಮಾಡಿರ್ಬೇಕು.
ರುದ್ರಮುನಿ ಗೌಡ್ರು.
ಈಕಿನ ಊರ್ ದಾಟಿದ್ರಿ ಅಂದ್ರ ಮತ್ತ ಪ್ರಪೋಸ್ ಆತಲ್ಲ.
ಯಾಕ ತಮಾಷೆ ಅಂತೀನಿ
ತಮಾಷೆ ಗಿಮಾಶೆ ಏನೈ, ಗೌಡ್ರ ಒಳಗೆ ಕರ್ಕೊಲಿಕ್ಕೆ ಕಡೆ ಕಟ್ಟಿ ಮ್ಯಾಗರ ಇರ್ಬೇಕು ನೀ. ಅಣ್ಣ ಎಲ್ರು ನೀವ ಸಾಕ್ಷಿ ನೋಡಪ್ಪ. ಏನು ಕಾಕ ನೀ 10 ತೋರ್ಸ್ ಬೆನ್ನ ಹತ್ತಿದ್ರೆ ಯಾರಿಗೂ ಹೂ ಅಂದಿಲ್ಲಕ್ಕೆ, ಬರೀ ಅಲ್ಲಿ ಕುಂತ ಗದ್ಲ ಇಡ್ಸಿದೆ ನೀ.
ಯಾಕ?
ಓಕೆ, ನಾವು ಮಾಡಿದ ತಮಾಷೆಗಾಗಿ ಮತ್ತೆ ಕರೆನ ಬೆನ್ನ ಹತ್ತೀನಿ. ಚಿಗಾವ್ ತೌಡ ತಗೋತಾಳ ಓಡಾಡಿಸಿ. ಓಕೆ, ಧನ್ಯವಾದಗಳು. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮುಂದಿನ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ಮೀರಾ ಅವರ ಕಂಠ ಸಿರಿಯಲ್ಲಿ.
Thank you, thank you, thank you very much.
ಓಕೆ, ಈಗ ನಮ್ಮ ಶಿವ ಅವರು ವೇದಿಕೆ ಮೇಲೆ ಬರಬೇಕು.